ಪೇಟೆ ತಾಲೂಕು ಕಸಬಾ ಹೋಬಳಿಗೆ ಸೇರುವಂಥ ಒಂದು ನಾರ್ಗೋನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮಾಡ್ತೀವಿ ಅಂದ್ಬಿಟ್ಟು ಒಂದು ವರ್ಷದ ಹಿಂದೆ ಇರೋ ರಸ್ತೆನ ಕಿತ್ತಾಕಿರ್ತಾರೆ. ಒಂದು ವರ್ಷದಿಂದ ಬಂದು ತಲೆನೂ ಹಾಕಿಲ್ಲ, ಕೆಲಸನೇ ಮಾಡಿಲ್ಲ. ಉಡಾಪೆ ಉತ್ತರ ಕೊಡ್ತಾರೆ ಅಧಿಕಾರಿಗಳು. ಫೋನ್ ಮೂಲಕ ನಾವು ವಿಚಾರ ಮಾಡ್ತೀವಿ. ಮತ್ತು ಎಲ್ಲ ಸುಮಾರು 4-5 ಸರಿ ನಾವು ಈ ವಿಚಾರವಾಗಿ ಸುದ್ದಿಗಳನ್ನ ಬಿತ್ತರಿಸ್ತೀವಿ. ಆದರೂ ಕೂಡ ವಿಚಾರವಾಗಿ ಯಾರು ಕೂಡ ಸ್ಪಂದಿಸಲ್ಲ. ಇಲ್ಲಿ ನಾರ್ಗೋನಹಳ್ಳಿ ಗ್ರಾಮದಲ್ಲಿ ಏನು ಅಂತ ಅಂದರೆ, ವಿಶೇಷವಾಗಿ ಇಲ್ಲಿ ಕೂಲಿ ಅಂದರೆ ಗಾರೆ ಕೆಲಸ, ಕಾಂಕ್ರೀಟ್ ಕೆಲಸ ಮಾಡಿಕೊಂಡು 12 ಗಂಟೆ ರಾತ್ರಿವರೆಗೂ ಕೂಡ ಈ ರಸ್ತೆಯಲ್ಲಿ ಓಡಾಡ್ತಾರೆ. ಅವ್ರಿಗೆ ಇಲ್ಲಿ ಜಲ್ಲಿ ಕಲ್ಲಿನ ಮಿಶ್ರಿತ ಧೂಳಿಂದ ಆಗ್ಬೋದು, ಕಲ್ಲಿಂದ ಆಗ್ಬೋದು, ಎಷ್ಟೋ ತುಂಬ ತೊಂದರೆಗಳಾಗ್ತಾಯಿದೆ. ಅಕ್ಕಪಕ್ಕ ಮನೆಯವ್ರಿಗೆ ಧೂಳಿನ ವಿಚಾರವಾಗಿ ಕೆಮ್ಮು, ಆ ರೀತಿ ಏನೋ ಸಮಸ್ಯೆಗಳು 108 ಸಮಸ್ಯೆಗಳಾಗ್ತಾಯಿದೆ. ದಯವಿಟ್ಟು ಈ ಕರುನಾಡು ಯುವಜನ ವೇದಿಕೆಯಿಂದ ನಿಮಗೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಬಂದು ನಮ್ಮ ಗ್ರಾಮದಲ್ಲಿರೋ ಸಮಸ್ಯೆನ ನಿಂತು ಪರಿಹಾರ ಮಾಡಬೇಕು. ರಸ್ತೆನ ಕ್ಲಿಯರ್ ಮಾಡಿ ನಮ್ಮ ಜನಗಳಿಗೆ ಓಡಾಡೋಂಗೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.